15% ವಸತಿ ಅಂದರೆ ಬೇರೆ ಬೇರೆ ವಸತಿ ಯೋಜನೆಗಳಲ್ಲಿ ಮುಸಲ್ಮಾನರಿಗೆ ನಾವು 15% ಕೊಡ್ತೀವಿ ಅಂಥೇಳಿ ಅನೌನ್ಸ್ಮೆಂಟ್ ಮಾಡಿದ್ರು. ಇದಕ್ಕೆ ನಾನು ಸೇರಿದಂತೆ ಅನೇಕರ ಆಕ್ಷೇಪಣೆ ಮಾಡಿದ ನಂತರ ಮುಖ್ಯಮಂತ್ರಿಗಳು 2019ರ ಕೇಂದ್ರ ಸರ್ಕಾರದ ಸರ್ಕ್ಯುಲರ್ ಆಧಾರದ ಮೇಲೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ನಾ ಟ್ವೀಟ್ ಮೂಲಕನೂ ಹೇಳಿನೇ, ಮುಖ್ಯಮಂತ್ರಿ ಆ ಟ್ವೀಟ್ಗೆ ಉತ್ತರ ಕೊಟ್ಟಿಲ್ಲ. ನೀವು ಮುಖ್ಯಮಂತ್ರಿಗಳನ್ನು, ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ನೀವು ಗಮನಿಸ್ರಿ, ಯಾವುದು ಟೆಕ್ನಿಕಲಿ ಸಿಕ್ಕಾಕೋತ ಅದಕ್ಕೆ ಉತ್ತರನ ಕೊಡಲ್ಲ ಅವರು. ಒಂದು ತಮ್ಮದು ಟ್ವೀಟ್ ತಾವು ಮಾಡ್ತಾರೆ. ಪತ್ರಕರ್ತರಿಗೆ ಏನಾರ ಸ್ವಲ್ಪ ಜೋರು ಮಾಡಿ ಪ್ರಶ್ನೆ ಕೇಳಿದರೆ, ಜೋರಂದ್ರೆ ಲಾಜಿಕಲಿ ಪ್ರಶ್ನೆ ಕೇಳಿದರೆ ಅವ್ರು ಜಬರಿಸ್ತಾರೆ, ಬೈತಾರೆ ಅವರು. 19ರೊಳಗೆ ಯಾವ ಸರ್ಕ್ಯುಲರು ನಾವು ಕೇಂದ್ರ ಸರ್ಕಾರದವರು ಕೊಟ್ಟಿಲ್ಲ.
We at East Point Group of Institutions offer a wide range of courses that provide limitless opportunities, building skills
Over 2 decades.
2006ರಲ್ಲಿ UPA ಸರ್ಕಾರದ ಆಳ್ವಿಕೆಯಲ್ಲಿ ಪ್ರಧಾನಮಂತ್ರಿಗಳ 15 ವರ್ಷದ ಕಾರ್ಯಕ್ರಮ ಪ್ರಾರಂಭಿಸಲಾಯಿತು. ಅದರಗೂ ಸಹಿತ ಆವಾಸ್ ಯೋಜನೆಯಲ್ಲಿ, ಅಂದ್ರೆ ವಸತಿ ಯೋಜನೆಯಲ್ಲಿ ರಿಸರ್ವೇಷನ್ ಇಲ್ಲ. ಸಾಮಾಜಿಕ ಮತ್ತು ಆರ್ಥಿಕವಾಗಿ ಹಿಂದುಳಿದ ವರ್ಗದ ಜನರ ಕಲ್ಯಾಣಕ್ಕಾಗಿ ಕೇಂದ್ರ ಸರ್ಕಾರ ಯೋಜನೆ ಜಾರಿಗೊಳಿಸ್ತಾ ಇದೆ. 2019ರ ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಧರ್ಮಾಧಾರಿತ ಮೀಸಲಾತಿಯ ಘೋಷಣೆ ಇದರ ಆ ಮುಖ್ಯಮಂತ್ರಿ ಟ್ವೀಟು ನೀವು ಗಮನಿಸಿದರೆ ಗೊತ್ತಾಗ್ತದೆ. ಸರ್ಕ್ಯುಲರ್ ಇದ್ದರೆ ಸರ್ಕ್ಯುಲರ್ ಅವರು ಅದ್ರ ಜೊತೆಗೆ ಬಿಡುಗಡೆ ಮಾಡ್ತಾಯಿದ್ರು, ಸರ್ಕ್ಯುಲರ್ ಇಲ್ಲ ಅದು. ಹಾಗಾಗಿ ಇದು ಇದ್ರೆ ನೀವು ಬಿಡುಗಡೆ ಮಾಡಿ. ನಾವು ಮುಖ್ಯಮಂತ್ರಿಗೆ ಚಾಲೆಂಜ್ ಹಾಕ್ತೇನೆ, 2019ರ ಯಾವುದಾದ್ರೂ ಒಂದು ಸರ್ಕ್ಯುಲರ್ ಇದ್ದರೆ ಅದನ್ನು ನೀವು ಬಿಡುಗಡೆ ಮಾಡಿ. ಹಾಗಾಗಿ ಮುಖ್ಯಮಂತ್ರಿಗಳು ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿಯ ನೀತಿನೇ ಶಹಾಬಾನು ಪ್ರಕರಣದಲ್ಲಿ ಇಂದ ಹಿಡಿದುಕೊಂಡು ರಾಮ ಜನ್ಮಭೂಮಿಯ ಮೇಲೆ ಈಗಿನ ತಥಾಕಥಿತ ಇಂಡಿ ಘಟಬಂಧನದವರು ಗೋಲಿಬಾರ್ ಮಾಡೋದರಿಂದ ಹಿಡಿದುಕೊಂಡು ರಾಮನ ಅಸ್ತಿತ್ವವನ್ನು ಪ್ರಶ್ನೆ ಮಾಡೋದನ್ನು ಹಿಡಿದುಕೊಂಡು ಈಗ 4% ಕಾಂಟ್ರಾಕ್ಟ್ದಲ್ಲಿ ಮೀಸಲಾತಿ ಮತ್ತು ಸ್ವತಃ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಅಲ್ಪಸಂಖ್ಯಾತ ಮುಸಲ್ಮಾನರಿಗೆ ದೇಶದ ಮೇಲೆ ಸಂಪನ್ಮೂಲಗಳ ಮೊದಲನೇ ಹಕ್ಕನ್ನು ಹೊಂದಿರುವಂಥದ್ದನ್ನು ಹಿಡಿದುಕೊಂಡು ಸರ್ಕಾರಿ ಗುತ್ತಿಗೆಯಲ್ಲಿ 4%, ಮುಸ್ಲಿಂ ವಿವಾಹಿತ ಮಹಿಳೆಗೆ ಶಾದಿ ಭಾಗ್ಯ ಯೋಜನೆಯಲ್ಲಿ 50,000, ಉಳಿದವ್ರಿಗೆ ಯಾಕಿಲ್ಲಪ್ಪ ಬಡವರಿಗೆ?
ಉರ್ದು ಶಾಲೆಗೆ ಅಭಿವೃದ್ಧಿಗೆ 500 ಕೋಟಿ, ಕನ್ನಡಕ್ಕೆ ಯಾಕಿಲ್ಲ? SCP TSP ನಿಧಿಯಿಂದ 10,000 ಕೋಟಿ ಇದನ್ನು ಅಲ್ಪಸಂಖ್ಯಾತರಿಗೆ ಕೊಟ್ಟಾರ. ವಿದೇಶಿ ವ್ಯಾಸಂಗ ಮುಸಲ್ಮಾನರಿಗೆ ಮಾತ್ರ ಮಾಡಲಿಕ್ಕೆ 30 ಲಕ್ಷ ರೂಪಾಯಿ ಬಡ್ಡಿ ರಹಿತ ಸಾಲ. ವಕ್ಫ್ ಆಸ್ತಿ ರಸ್ತೆಗೆ 150 ಕೋಟಿ ರೂಪಾಯಿ. ಮುಸಲ್ಮಾನರ ಅಭಿವೃದ್ಧಿಗೆ 4,000 ಕೋಟಿ ರೂಪಾಯಿ ಮೀಸಲಾದದ್ದೇನೋ ಒಂದೇನೋ ಇದು ಮಾಡ್ಯಾರ, ಬೋರ್ಡ್ ಮಾಡ್ಯಾರ. ಅಲ್ಪಸಂಖ್ಯಾತ ಕಾಲನಿ ಅಭಿವೃದ್ಧಿಗೆ 1,000 ಕೋಟಿ ರೂಪಾಯಿ. ಇವೆಲ್ಲ. ಮತ್ತು ಓಬವ್ವ ಆತ್ಮರಕ್ಷಣಾ ತರಬೇತಿ ಯೋಜನೆಗೆ ಈಗ ಕೇವಲ ಮುಸಲ್ಮಾನ ಹೆಣ್ಮಕ್ಕಳಿಗೆ ಮಾತ್ರ ಸೀಮಿತಗೊಳಿಸ್ತಾರೆ. ಅಂದ್ರೆ ಟ್ರ್ಯಾಕ್ ರೆಕಾರ್ಡ್, ನಾ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಟ್ರ್ಯಾಕ್ ರೆಕಾರ್ಡ್ ಇವ್ರದ್ದು ಅಲ್ಪಸಂಖ್ಯಾತರ ತುಷ್ಟೀಕರಣ. ಯಾವುದೇ ಸರ್ಕ್ಯುಲರ್ ಇಲ್ಲ, ಕೇವಲ ತುಷ್ಟೀಕರಣಕ್ಕಾಗಿ ಮುಸಲ್ಮಾನರನ್ನ ವೋಟ್ ಬ್ಯಾಂಕನ್ನು ಮಾಡೋದ್ರ ಸಂಬಂಧ ಕೇಂದ್ರ ಸರ್ಕಾರದ ಮೇಲೆ ಬಟ್ಟು ತೋರಿಸುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದಾರೆ. ಸೊ ಆ ಸರ್ಕ್ಯುಲರ್ ಇದ್ದರೆ ಬಿಡುಗಡೆ ಮಾಡಬೇಕು. ಇದು ನನ್ನ ಚಾಲೆಂಜ್ ಮುಖ್ಯಮಂತ್ರಿಗೆ. 2019 ಯಾವ ಸರ್ಕ್ಯುಲರ್ ಬಿಡುಗಡೆ ಮಾಡಿ.